Hi hello guys, welcome back to Ravi brother loft YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಏನು ಅಂತ ನೀವು ತಮ್ಮೇಲೆ ನೋಡಿರ್ತೀರಾ. ಸ್ವಲ್ಪ ಗೂಡೆಲ್ಲ ಸೆಟ್ ಮಾಡಬೇಕು ನೀಟಾಗಿ, ಜೊತೆಗೆಲ್ಲ ಮರಿಯೆಲ್ಲ ಆಗೈತಲ್ಲ, ಓಡಾಡೋಕ್ಕೆಲ್ಲ ನೀಟಾಗಿ ಜಾಗ ಸಾಕಾಗ್ತಿಲ್ಲ. ಮಧ್ಯದಲ್ಲಿ ಒಂದು ಪಾರ್ಟ್ರೇಷನ್ನ ಕಟ್ ಮಾಡಿ ನೀಟಾಗಿ ಮಾಡಬೇಕು. ಯಾರು ಮೊದಲನೇ ಸರಿ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಆಲ್ಗೆ ಸೆಟ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋನು ನಿಮಗೆ ನೋಟಿಫಿಕೇಷನ್ಸಿಂದ ಬರುತ್ತೆ. ಆಗ ವಿಡಿಯೋ ನೋಡಿ ಬೇಗ ಗ್ರ್ಯಾಬ್ ಮಾಡ್ಕೋಬೋದು. ಈಗ ಬನ್ನಿ, ಹಕ್ಕಿಗಳನ್ನೆಲ್ಲ ಫಸ್ಟ್ ಆಚೆ ಬಿಡೋದ. ಬೆಳಗ್ಗೆನೂ ಬಿಟ್ಟಿದ್ದೆ, ಆಮೇಲೆ ಇವಾಗಲೂ ಬಿಡ್ತಾಯಿದ್ದೀನಿ ನೋಡಿ. ಒಂದು ನಿಮಿಷ ಹೆಂಗಿದೆ, ಫಸ್ಟ್ ಹಿಂಗೈತೆ, ಆಮೇಲೆ ನೆಕ್ಸ್ಟ್ ಎಲ್ಲ ಮಾಡಾದ್ಮೇಲೆ ಫಸ್ಟ್ ಇವು ಬಿಡೋದ. ಗೋಡೆಲ್ಲ ಕ್ಲೀನ್ ಮಾಡಿ, ಆಮೇಲೆ ಅದು ಮಧ್ಯದಲ್ಲಿ ವುಡ್ಡೆಲ್ಲ ಹಾಕಿರೋದೆಲ್ಲ ತೆಗ್ದು ಕುಯ್ದು ಇವೆಲ್ಲ ಮಾಡಬೇಕು. ಎಲ್ಲ ಈ ವಿಡಿಯೋದಲ್ಲಿ ನಿಮ್ಗೆ ಹೇಳ್ಕೊಡ್ತೀನಿ.
ಏನಿಲ್ಲ.
ವಿಡಿಯೋ ಜಾಸ್ತಿ ಲಾಂಗ್ ಆಗಿದ್ರು ಆಗುತ್ತೆ. ನೋಡಿ ಹೆಂಗೆ ಗಲೀಜಾಗೈತೆ, ಆಮೇಲೆ ಫುಲ್ಲು ಚಿಕ್ಕ ಆಗೈತೆ.
ತೊಳ್ದೆ ಅಂದ್ರೆ ಎಲ್ಲಿಂದ ಯಾರು ತೊಳಿತಾರೆ ಅಂತ ಸುಮ್ಮನೆ.
ಪಟಾಕಿ ಯಾಕೋ ಇವತ್ತು ನೀಟಾಗಿ ತಿನ್ಸಿಲ್ಲ ಮೇವು, ನಾನು ತಿನ್ಸಿರೋದು ಅಷ್ಟೇ ಇರೋದು. ಇದು ಫುಲ್ಲು ಮಸ್ತಿಲೈತೆ. ಸ್ನಾನಕ್ಕೆ ಬಿಡೋಣ ಅಂದರೆ ಮಳೆ ಬರತ್ತಾರ, ಬಿಸಿಲು ಅಷ್ಟೊಂದೇನಿಲ್ಲ. ಬಿಡ ಬಿಡೋದ ಅಂದರೆ ಸ್ನಾನಕ್ಕೆ ನಿನ್ನೆ ಮೊನ್ನೆ ಏನೋ ಬಿಟ್ಟಿದ್ದೆ. ಇನ್ನು ಸ್ವಲ್ಪ ರಾಗಿ ಐತೆ, ರಾಗಿ ತಿನ್ಕೊಂಡ್ಲಿ. ಆಮೇಲೆ ಸ್ವಲ್ಪ ಇದೆಲ್ಲ ಎತ್ತುತ್ತಾ ಇರ್ತಾರೆ ಈಗ ಹಂಗೆ. ಅವರು ಹಂಗೆ ಅಲ್ಲಿ ಕೆಲಸ ಮಾಡ್ತಿದ್ದಾರೆ, ನಾನು ಹಂಗೆ ಇಲ್ಲೆಲ್ಲ ಕ್ಲೀನ್ ಮಾಡ್ಕೊಬರಲ್ಲ. ಅದ ಫಸ್ಟು ಇದೆಲ್ಲ ಫುಲ್ ಹಿಂದಕ್ಕೆ ಎಳ್ದ್ಬಿಡೋದ.
ಈ ಟ್ರೇ ಇಲ್ಲಿ, ಆಮೇಲೆ ಇದು ಪಟ ಆಚೆ ಬಿಡೋದ, ಇಲ್ಲಿ ಇಕ್ಕಿರೋದ ನೋಡಿ ನೋಡಿ. ಈಗ ಇದೆಲ್ಲ ಎತ್ಕೊಬಿಡೋದ. ಫಸ್ಟು ಇದನ್ನ ಇದೆಲ್ಲ ಎತ್ಕೊಂಡು ಹೇಳ್ತೀನಿ ರೀ ನಿಮಗೆ. ನೋಡಿ, ಇದು ಕಾಣಿಸ್ತಿದೆಯಲ್ಲ, ಇದನ್ನು ತೆಗಿಬೇಕು. ಆಮೇಲೆ ಗೂಡೆಲ್ಲ ಕ್ಲೀನ್ ಮಾಡಬೇಕು. ಈಗ ಫಸ್ಟು ಗೂಡೆಲ್ಲ ಕ್ಲೀನ್ ಮಾಡ್ಕೊಬಿಡೋದ ಬನ್ನಿ. ನೋಡಿ, ಇದ್ರಲ್ಲಿ ಒಂಚೂರು ಏನೂ ಇದೇ ಆಗಿಲ್ಲ, ಅದು ಮೋಷನ್ ಮಾಡಿಲ್ಲ, ಆಚೆಗಡೆನೇ ಮಾಡೈತೆ. ಮಾಡಲಿ, ಈಗೆಲ್ಲ ಕ್ಲೀನ್ ಮಾಡೋದ ಬನ್ನಿ. ಕ್ಲೀನ್ ಮಾಡಿ ಆಮೇಲೆ ಸಿಗ್ತೀನಿ ರೀ. ಸೊ ಫ್ರೆಂಡ್ಸ್ ನೋಡಿ, ಗೂಡೆಲ್ಲ ಕ್ಲೀನ್ ಆಗೈತೆ. ಇದೆಲ್ಲ ಒಂದೇ ತಾವಿಕ್ಕಿದ್ದೀನಿ. ಇಲ್ಲೆಲ್ಲ ಗಲೀಜು ಇದು ಸ್ವಲ್ಪ ಹಂಗೆ ಐತೆ, ಅದಾದಮೇಲೆ ಕ್ಲೀನ್ ಮಾಡ್ಕೊಳ್ಳೋದ. ಫಸ್ಟು ಇದು ಮತ್ತು ಇದೊಂದು ಅಲ್ಲಿಗೆ ಎರಡು ಎತ್ಕೊಂಡು ನಿಮಗೆ ಸಿಗ್ತೀನಿ ರೀ. ಹಾಗೆ ಈಗ ಒಬ್ಬನೇ ಇದ್ದೀನಲ್ಲ, ನೀಟಾಗಿ ತೋರ್ಸೋಕ್ಕಾಗಲ್ಲ. ಆಮೇಲೆ ಇವು ಕಚ್ಕೊಂಡಿದ್ದಾವೆ ನೋಡಿ, ಅಲ್ಲಾಡ್ತಾನೆ ಇಲ್ಲ. ಅದಕ್ಕೆ ಈಗ ಎಲ್ಲ ಎಳ್ದು ನಿಮಗೆ ಸಿಗ್ತೀನಿ ಇದೆ ಹಂಗೆ. ಸೊ ಫ್ರೆಂಡ್ಸ್ ನೋಡಿ, ಒಂದನ್ನ ಒಂದು ಐದು ನಿಮಿಷ ಆಯಿತು ತೆಗಿಯೋಕ್ಕೆ. ಒಂದು ಅಲ್ಲಿಗೆ ನೋಡಿ ಇಷ್ಟು ಎಷ್ಟು ಖಾಲಿ. ಇನ್ನು ಇದೊಂದು ಪೀಸ್ ಎಳ್ದು ಸಿಗ್ತೀನಿ ರೀ ಹಂಗೆ. ಫ್ರೆಂಡ್ಸ್ ನೋಡಿ, ಫುಲ್ ಎಲ್ಲ ತೆಗ್ದಿದ್ದೀನಿ. ಇಲ್ಲಿ ಎರಡು ಅಲ್ಲಿಗೆ ಇದೆ, ಅದೆಲ್ಲ ಆಚೆ ಇಕ್ಕೊಳ್ಳೋದ. ಆಚೆ ಇಕ್ಕೊಂಡು ಇದನ್ನು ಫುಲ್ಲು ತಕ್ಕೊಂಡು ನಿಮಗೆ ಸಿಗ್ತೀನಿ ರೀ ಫುಲ್ಲು. ಇದು ಅಲ್ಲಾಡ್ತಾನೆ ಇಲ್ಲ, ಬರೀ ಇಲ್ಲಿ ಕೆಳಗೆ ಸ್ವಲ್ಪ ಹಿಂಗೆ ಜರುಗುತ್ತೆ ಅಷ್ಟೇ. ಕಟ್ಟಿಂಗ್ ಪ್ಲೇಯರಿಂದ ಎಲ್ಲ ಇದು ಮಾ ಸ್ವಲ್ಪ ಜರುಗಿಸ್ಕೋಬೇಕು. ನೋಡಿ, ಫುಲ್ ಸಿಕ್ ಏನಪ್ಪ ತೆಗ್ದು ಸಿಗ್ತೀನಿ ರೀ. ಸೊ ಫ್ರೆಂಡ್ಸ್ ಫೈನಲಿ ತೆಗ್ದಿದ್ದೀನಿ. ಈಗ ನೋಡಿ ಗೂಡು ಫುಲ್ ಹಿಂಗೈತೆ. ಸ್ವಲ್ಪ ಕ್ಲಿಯರಿಟಿ ಅದು ಸ್ವಲ್ಪ ಚೇಂಜ್ ಆಗಿರುತ್ತೆ, ಒಳಗೆ ಇತ್ತಲ್ಲ ಅದಕ್ಕೆ ಎಲ್ಲ ಕ್ಲಿಯರಿಟಿ ನೀಟಾಗಿ ಬರ್ತಾಯಿಲ್ಲ. ಇದೆಲ್ಲ ಗೂಡೆಲ್ಲ ಕ್ಲೀನ್ ನೀಟಾಗಿ ಮತ್ತೆ ಕ್ಲೀನ್ ಮಾಡ್ಕೊಂಡು ಆಚೆಗಡೆ ಸಿಗ್ತೀನಿ ನೋಡಿ ರೀ. ನೋಡಿ, ಈಗ ತಾನೇ ಕ್ಲೀನ್ ಮಾಡಿದ್ದೆ, ಈಗ ಇಷ್ಟೈತೆ, ಇನ್ನು ಇಷ್ಟು ಇನ್ನೇನು ನೋಡಿ ಇಲ್ಲೆಲ್ಲ ಮತ್ತೆ ಇದಾಗೈತೆ. ಕ್ಲೀನ್ ಮಾಡಿ ನಿಮಗೆ ಆಚೆಗಡೆ ಸಿಗ್ತೀನಿ, ಹಂಗೆ ಇರಿ ಫ್ರೆಂಡ್ಸ್. ನೋಡಿ, ಎಲ್ಲ ಕ್ಲೀನ್ ಆಗೈತೆ. ಈಗ ಆಚೆಗಡೆ ತೊಗೊಂಡು ಆಚೆಗಡೆ ಹೋಗೋದ ಬನ್ನಿ.
ಆಮೇಲೆ ಇದೊಂದು ಬೇಕು. ಇನ್ನು ಒಳಗೆ ಏನು ಕೆಲಸ ಇಲ್ಲ ನೋಡಿ. ಇದು ಕೆಳಗಿರೋ ಒಡ್ಡು ಎಷ್ಟು ಇದಾಗ್ಬಿಟ್ಟೈತೆ, ಹಾಳಾಗೈತೆ. ಇದು ಈಗ ಅಳತೆ ಒಂದು ತಗೋಬೇಕು, ಅದು ತಗೊಂಡು ನಿಮಗೆ ಸಿಗ್ತೀನಿ ರೀ. ಫ್ರೆಂಡ್ಸ್ ನೋಡಿ, ಇಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದೀನಿ ರೆಡ್ ಕಲರಲ್ಲಿ, ಈ ಕಡೆ ಸೈಡು ಮತ್ತು ಈ ಕಡೆ ಸೈಡ್ ಎರಡು ಸೈಡೂ. ಆಮೇಲೆ ಹಕ್ಕಿಗಳೆಲ್ಲ ಫುಲ್ಲು ಆರಾಮಾಗಿದ್ದಾವೆ. ಪಟಾನು ನೋಡಿ ಅಲ್ಲಿ ಸೈಡಲ್ಲೈತೆ. ಹೆಂಗೋ ನಾನು ಇಲ್ಲೇ ಆಚೆ ಇದ್ದೀನಿ. ಆಮೇಲೆ ಅಲ್ಲಿ ಶೆಡ್, ಇಲ್ಲಿ ಶೆಡ್ ಐತಲ್ಲ ಕೆಳಗೈತೆ, ಹೆಂಗೋ ಏನೋ ಬರಲ್ಲ. ಈಗ ಒಂದು ಸೆಲ್ಫಿ ಸ್ಟಿಕ್ಕು ಮತ್ತು ಇದು ಸ್ಟೂಲ್ ಇಕ್ಕೊಂಡಿದ್ದೀನಿ ಇಕ್ಕಿದ್ದೀನಿ. ಅದೇ ನಾನು ಕಟ್ ಮಾಡೋದೆಲ್ಲ ಫುಲ್ ನಿಮಗೆ ಕ್ಯಾಪ್ಚರ್ ಆಗಲಿ ಅಂತ ಕರೆಕ್ಟಾಗೈತೆ. ಈಗ ಇದು ಸೆಲ್ಫಿ ಸ್ಟಿಕ್ಕಿಗೆ ಇಕ್ಬಿಟ್ಟು ನಿಮಗೆ ಸಿಗ್ತೀನಿ ರೀ. ಸೊ ಫ್ರೆಂಡ್ಸ್ ನೋಡಿ, ಇಲ್ಲಿ ಇನ್ನೊಂದು ಸ್ವಲ್ಪ ಹತ್ರ ಇಕ್ಕು ಅಂತೀನಿ. ಈಗ ಕರೆಕ್ಟಾಗಿ ಕಾಣಿಸ್ತಿದೆ, ಕಾಣಿಸ್ತಿರ್ಬೋದು. ಈಗ ಹಂಗೆ ಇರಿ, ಒಂದು ಬಟ್ಟೆ ಎತ್ಕೊಬರ್ತೀನಿ. ಬಟ್ ನೋಡಿ, ಬಟ್ಟೆ ತಂದಿದ್ದೀನಿ. ಬಟ್ಟೆ ಯಾಕಂದರೆ ಇದು ಇದು ಬ್ಲೇಡ್ ಹಿಂಗೆ ಇಕ್ಕೊಂತೀವಲ್ಲ, ಸ್ವಲ್ಪ ನಮ್ಮ ಕೈಗೆ ಸಾಫ್ಟ್ ಕೈ ಇರೋರಿಗೆ ಕುಯ್ಕೊಂಡೇ ಬಿಡುತ್ತೆ. ಹಂಗೆ ಇಕ್ಕೊಂಡ್ರೆ ರಫ್ ಆಗಿರೋರ್ಗೇನು ಆಗಲ್ಲ. ಆಮೇಲೆ ಕುಯ್ತಾ ಕುಯ್ತಾ ನೋವಾಗುತ್ತೆ. ಅದಕ್ಕೆ ನಾನು ಈಗ ಸ್ವಲ್ಪ ಹೊತ್ತು ಹಂಗೆ ಕುಯ್ತೀನಿ, ಆಮೇಲೆ ಬಟ್ಟೆ ಹಾಕೊಂಡು ಕುಯ್ತೀನಿ. ಸ್ವಲ್ಪ ಕುಯ್ ಸ್ವಲ್ಪ ಕುಯ್ದು ಕುಯ್ದು ರೆಸ್ಟ್ ತಗೋಬೇಕು, ಇಲ್ಲಾಂದರೆ ಕೈ ನೋವು ಬರುತ್ತೆ, ಇಲ್ಲ ಕೈ ಕುಯ್ಕೊಳ್ಳುತ್ತೆ. ಎಲ್ಲ ಹುಷಾರಾಗಿರಬೇಕು, ಸ್ವಲ್ಪ ಮಿಸ್ ಆದರೂ ಕೈ ಕುಯ್ಕೊಳ್ಳುತ್ತೆ. ಇನ್ನು ಒಂದು ಕಾಲು ಭಾಗ ಐತೆ, ಕುಯ್ದು ಕುಯ್ಯೋದ ಬನ್ನಿ. ಸ್ವಲ್ಪ ಚೇಂಜ್ ಮಾಡ್ಕೊಳ್ಳಿ ಉಲ್ಟಾ ಸೀದಾ ಅಂತ, ಅವಾಗ ಬೇಗ ಆಗುತ್ತೆ. ಒಂದೇ ಥರ ಈಗ ನೋಡಿ ಇಲ್ಲಿ ಕುಯ್ದಿದ್ದೀನಿ, ಹಂಗೆ ಕುಯ್ತಾ ಇದ್ರೆ ಸ್ವಲ್ಪ ಈ ಕಡೆ ಮಂಡ ಆಗುತ್ತೆ. ಅದಕ್ಕೆ ಈ ಕಡೆ ಉಲ್ಟಾ ಇನ್ನೊಂದು ಕಡೆ ತಿರುಗಿಸ್ಬಿಟ್ಟು ಕುಯ್ದರೆ ಹಾಗಾಗಿ ಬೇಗ ಇನ್ನೂ ಬೇಗ ಆಗುತ್ತೆ ಅಂತ ನಾನು.
ಇವೆಲ್ಲ ಸಾಕ್ಬೇಕಂದ್ರೆ ಹಂಗೆ ಸುಮ್ಮನೆ ಅನ್ನಂಗಿಲ್ಲ, ಸಾಕ್ಬೇಕು, ಅವಾಗ ಗೊತ್ತಾಗುತ್ತೆಲ್ಲ ಇದ್ರದ್ದು ಬಗ್ಗೆ. ಸ್ವಲ್ಪ ಸೊಟ್ಟ ಹೋಯ್ತು, ಅದಕ್ಕೀಗ ಈ ಕಡೆಯಿಂದ ಕುಯ್ಯೋದ. ಇರಿ ಒಂದು ನಿಮಿಷ. ಈಗ ಬನ್ನಿ, ಸ್ವಲ್ಪ ರೆಸ್ಟ್ ತೊಗೊಂಡು ಈಗ ಮತ್ತೆ ಬಂದಿದ್ದೀನಿ. ಇದು ಹೊಸ ಚಾಕು ಅಲ್ವಾ, ಅದಕ್ಕೆ ಸ್ವಲ್ಪ ಸ್ಟ್ರಕ್ ಸ್ಟ್ರಕ್ ಹೊಡಿತೈತೆ. ಹಳೇದಾದರೆ ಬೇಗ ಇದಾಗ್ಬಿಡುತ್ತೆ. ಈಗ ಕೈ ನೋವು ಬಂತು, ಅದಕ್ಕೆ ಬಟ್ಟೆ ಸುತ್ಕೊಳ್ಳೋದ. ಇನ್ನು ಅರ್ಧ ಐತೆ ಇಷ್ಟು, ಕೈಯೆಲ್ಲ ನೋಯ್ತೈತೆ. ಸ್ವಲ್ಪ ಬಿಸಿನೂ ಬಂದೈತೆ ಇದು ಚಾಕು. ಮುಗೀತು. ಇದೆ ನೋಡಿ, ಕುಯ್ದಿದ್ದೀನಿ ಈಗ. ಸ್ವಲ್ಪ ಇಲ್ಲೊಂದು ಸ್ವಲ್ಪ ಎಡವಟ್ಟಾಯ್ತು ಅಷ್ಟೇ. ಇನ್ನು ಇದನ್ನು ಸೆಟ್ ಮಾಡಬೇಕು ಈಗ. ಬನ್ನಿ ಸೆಟ್ ಮಾಡೋದ. ಇದು ಇನ್ನು ಒಂದು ಸ್ವಲ್ಪ ಜೊತೆಗೆ ಇರೋ ಗಂಟ ಇದೇನು ಅವಶ್ಯಕತೆ ಇಲ್ಲ. ಈಗ ಬನ್ನಿ, ಇದು ಒಂದು ಮತ್ತು ಇದೊಂದು ಎತ್ಕೊಂಡು ಹೋಗೋದ. ಇರಿ, ಇದೆಲ್ಲ ಪಿಕ್ಕೆ ಎಲ್ಲ ಐತಲ್ಲ, ಈಗಲೇ ಇದು ಮಾಡಿಬಿಡೋದ, ಕ್ಲೀನ್ ಮಾಡಿಬಿಡೋದ ಸ್ವಲ್ಪ, ಇಲ್ಲ ಅಂದರೆ ಸುಮ್ಮನೆ ಯಾಕೆ ಕ್ಲೀನ್ ಮಾಡಿ. ಇದು ಮತ್ತೆ ಇನ್ನೊಂದು ಇದೆಯಲ್ಲ ಇದೇ ಥರ, ಅವೆರಡು ಕ್ಲೀನ್ ಮಾಡಿ ನಿಮಗೆ ಸಿಗ್ತೀನಿ ರೀ. ಸೊ ಫ್ರೆಂಡ್ಸ್, ಏನಪ್ಪ ಎಲ್ಲ ಇದು ಕ್ಲೀನ್ ಮಾಡಿದ್ದೀನಿ ನೋಡಿ, ಇದು ಮತ್ತು ಇದು ಈಗೆಲ್ಲ ಕ್ಲೀನ್ ಆಗೈತೆ. ಈಗ ಇವೆರಡು ಮತ್ತು ಇದೊಂದು ಶೀಟು ಎತ್ಕೊಂಡೋಗಿ ಫಿಟ್ ಮಾಡೋದ ಬನ್ನಿ. ಇದು ಹಂಗೆ ನನ್ನ ಪರಿಸ್ಥಿತಿ ನೋಡಿ ನೋಡಿರಿ ನೋಡಿ ನನ್ನ ಕೈ ಏನು ಕಾಣಿಸ್ತಾ ಇಲ್ಲ ನೋಡಿ, ಈ ಕೈ. ಆಮೇಲೆ ನನ್ನ ಫೇಸ್ ಕಟ್ ನೋಡಿ ಹೆಂಗಾಗೈತೆ ಅಂತ ಎಲ್ಲ. ಸಾಕೋದು ಅಷ್ಟೊಂದು ಈಸಿ ಅಲ್ಲ, ಸಾಕಾದ್ಮೇಲೆ ಎಲ್ಲ ಏನೇನಾಗುತ್ತಲ್ಲ ಅದೆಲ್ಲ ಫೇಸ್ ಮಾಡಬೇಕು. ಹೌದು, ಇದನ್ನ ನಿಜವಾದ ಇದು ಶೋ ಶೋಕ್ ಮಾಡೋದಂದರೆ. ಈಗ ಬನ್ನಿ ಒಳಗೆ ಎತ್ಕೊಂಡು ಹೋಗೋದ. ಈಗ ಎಲ್ಲ ಮೂರು ಪೀಸ್ ಎತ್ಕೊಂಡು ಹೋಗೋದ. ಏನೆಲ್ಲ ಇಲ್ಲಿ ಆರಾಮಾಗಿ ಓಡಾಡ್ಕೊಂಡಿದ್ದಾವೆ. ಫಸ್ಟ್ ಇವೆಲ್ಲ ಪೇಪರ್ಗಳೆಲ್ಲ ಎತ್ಕೊಳ್ಳೋದು ಎತ್ಕೊಳ್ಳೋದ ಎತ್ಕೊಂಡು ಇದು ಹಿಂಗೆ ಇಕ್ಕಿ, ಹ್ಞೂ ಇದು ಹಿಂಗೆ ನಿಲ್ತಾ ಇಲ್ಲ, ಅದೆಲ್ಲ ಸಿಗಾಕ್ಸ್ಬಿಟ್ಟು ನಿಮಗೆ ಸಿಗ್ತೀನಿ ರೀ. ಫ್ರೆಂಡ್ಸ್, ಇದು ನೀಟಾಗಿ ಹಿಂಗೆ ಸ್ಟಡಿಯಾಗಿ ಕೂತಿಲ್ಲ, ಅದಕ್ಕೆ ಇಲ್ಲಿ ರೆಡ್ ಕಲರ್ ಮಾರ್ಕು, ಇಲ್ಲೊಂದು, ಮತ್ತು ಅಲ್ಲೆಲ್ಲ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇಲ್ಲೆಲ್ಲ ನಟ್ಗಳು ಹಾಕಿ ನಿಮಗೆ ಸಿಗ್ತೀನಿ ರೀ. ಸೊ ಫ್ರೆಂಡ್ಸ್ ಸೊ ಫ್ರೆಂಡ್ಸ್ ನೋಡಿ ಹಿಂಗಾಗೈತೆ ಇಲ್ಲೆಲ್ಲ ಜೊತೆ ಮೇಲೆ ಸಿಂಗಲು. ಈಗೇನೋ ಅಷ್ಟೊಂದೇನು ಅಲ್ಲಾಡ್ತಾ ಇಲ್ಲ. ಈಗ ಪೇಪರೆಲ್ಲ ಹಾಕಿ ಅಕ್ಕಿನೆಲ್ಲ ಒಳಗೆ ಬಿಟ್ಟು ನಿಮಗೆ ಸಿಗ್ತೀನಿ, ನೋಡೋದು ಹೆಂಗೆ ಇರುತ್ತೆ ಅಂತ. ಫ್ರೆಂಡ್ಸ್ ನೋಡಿ, ಈಗ ಹಿಂಗಿದೆ ಗೂಡ್ ಸೆಟಪ್ಪು. ಈಗ ಅಕ್ಕಿನ ಆಚೆ ಒಳಗೆ ಬಿಡೋಣ ಅಂದರೆ ಫುಲ್ಲು ಘಾಟ್ ಫುಲ್ ಘಾಟ್ ಮಾಡಿದ್ದಾರೆ. ಆಚೆ ಹೋಗಿ ಸಿಗ್ತೀನಿ ರೀ. ಅಪ್ಪ ನೋಡಿ, ಎಲ್ಲ ಖಾಲಿ ಮಾಡಿ ಒಳಗೆ ಘಾಟ್ ಎಬ್ಬರಿಸಿದ್ದಾರೆ. ಈಗ ಹಕ್ಕಿಗಳನ್ನ ಬಿಟ್ಟರೆ ಸುಮ್ಮನೆ ಬೇಡ. ಸೊ ಫ್ರೆಂಡ್ಸ್, ಏನಪ್ಪ ಎಲ್ಲ ಒಳಗೆ ಘಾಟೆಲ್ಲ ಹೋಗೈತೆ. ಈಗ ಡೋರ್ ಎಲ್ಲ ತೆಗೆದ, ಒಳಗೆ ಹೋಗ್ಲಿ. ಪಟ ಕಾಲಿಗೆ ದಾರ ಎಲ್ಲ ಕಚ್ಕೊಂಡೈತೆ, ಅದೆಲ್ಲ ಆಮೇಲೆ ಬಿಡಿಸ್ತೀನಿ. ಇವೆರಡೆಲ್ಲ ಇದ್ದಾವೆ, ಇವಾಗ ತಿಂತಿದ್ದಾವೆ, ಆವಾಗಿಂದ ಬಂದು ತಿನ್ನೋದು ಬಿಟ್ಟು. ಆಮೇಲೆ ಎಲ್ಲ ಹಾಕದ ರಾಗಿ ಎಲ್ಲ ಒಳಗೆ ಒಳಗಡೆ ಟ್ರೇಯಲ್ಲಿ ಹಾಕದ. ಈಗೆಲ್ಲ ಫಸ್ಟ್ ಒಳಗೆ ಹಾಕದ, ಒಳಗೆ ಹಾಕಿ ಅದ್ರ ರಿಯಾಕ್ಷನ್ ಎಲ್ಲ ತೋರಿಸ್ತೀನಿ. ನೋಡಿ ನೋಡಿ ಯಾವ ಥರ ಇದು ಮಾಡ್ತೈತೆ ಆ ಗಂಡು. ಈಗ ಇನ್ನೊಂದು ಗಂಡು ಇರ್ಲಿಲ್ವಲ್ಲ. ಇನ್ನು ಇದು ಇಲ್ಲಿ ನೋಡಿ, ಪಟ ಅದೊಂದೇ ಬರ್ತೈತೆ. ಹ್ಮ್ ಇಲ್ಲಿ ಅಪ್ಪ, ಅಯ್ಯಯ್ಯಯ್ಯ, ಸ್ವಲ್ಪ ಗೂಡು ಚೇಂಜ್ ಆಗಿರೋದಕ್ಕೆ ಪಟ್ಟ ಕೂರ್ತಾನೆ ಇಲ್ಲ ಇದ್ರ ಮೇಲೆ. ಏಯ್, ಪಟ್ಟಕ್ಕೆ ಕೂಗ್ತೈತೆ ಇದು, ಯಾಕೆ ಅಂತ ಗೊತ್ತಾಗ್ತಿಲ್ಲ ಫ್ರೆಂಡ್ಸ್, ಅಷ್ಟೇ. ಸೊ ಫ್ರೆಂಡ್ಸ್, ನೋಡಿದ್ರಲ್ಲ ಹೆಂಗೆ ಗೋಡದು ಸೆಟಪ್ ಮಾಡಬೇಕು ಅಂತೆಲ್ಲ. ಆಮೇಲೆ ಸಿಂಗಲ್ ಮಾಡ್ಬೇಕಾದ್ರೂ ನಿಮಗೆ ಹೇಳ್ತೀನಿ ಯಾವ ಥರ ಮಾಡಬೇಕು ಅಂತೆಲ್ಲ ಇದನ್ನು. ಈ ವಿಡಿಯೋ ಫುಲ್ ಲಾಂಗ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಯಾರಿಗಾರ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಕಮೆಂಟ್ ಮತ್ತು ಶೇರ್ ಮಾಡಿ ಸಾಕು, ಲೈಕ್ ಏನು ಬೇಡ. ಹಾಗೆ ಒಬ್ಬರು ಕಮೆಂಟ್ ಹಾಕಿದ್ದಾರೆ ಟೂರ್ನಮೆಂಟ್ ಬಗ್ಗೆ ಎಲ್ಲ ಫುಲ್ ಇನ್ಫಾರ್ಮೇಟಿ ಇನ್ಫಾರ್ಮೇಷನ್ ಹೇಳಿ ಅಂತ, ಅದು ನೆಕ್ಸ್ಟ್ ವೀಡಿಯೋದಲ್ಲಿ ಎಲ್ಲ ತಿಳಿಸ್ತೀನಿ. Thank you for watching this video guys, bye. ಹಂಗೆ ಲಾಸ್ಟ್ ನಂದು ಮುಖ ನೋಡ್ಕೊಂಡು ಹೋಗಿ ಹೆಂಗಾಗಿದ್ದೀನಿ ಅಂತೆಲ್ಲ ನೋಡಿದ್ರಾ? Bye guys.